ಸೊ ಮಕ್ಕಳ, ವಿದ್ಯಾರ್ಥಿಗಳೇ, ಲೈಬ್ರರಿ ಅನ್ನೋದು ವರ್ಡ್ ಕೇಳಿದ್ದೀರಾ, ನೀವು ಯೂಸ್ ಮಾಡಿದ್ದೀರಾ. ಸೊ ಲೈಬ್ರರಿ ಅಂದಿದ ತಕ್ಷಣ ನಮ್ಮ ಮೈಂಡಲ್ಲಿ ಬರುವಂಥದ್ದು ಬುಕ್ ಅಂತ ಅಲ್ವಾ? ಸೊ ನಾವು ಲೈಬ್ರರಿ ವರ್ಡ್ನ ಉಗಮವನ್ನು ನೋಡಿದ್ರು ಕೂಡ ಇಟಾಲಿಯನ್ ವರ್ಡ್ ಲಿಬರ್ ಅನ್ನೋ ವರ್ಡಿಂದ ಲೈಬ್ರರಿ ಅನ್ನೋ ಪದ ಆರಿಜಿನ್ ಆಗಿದೆ. ಸೊ ಅದರ ಅರ್ಥನೂ ಕೂಡ ಬುಕ್ ಅಂತಾನೆ. ಬಟ್ ಲೈಬ್ರರಿಯ ನಾವು ಇತಿಹಾಸ, ಯಾವ ರೀತಿ ಲೈಬ್ರರಿ ಸ್ಥಾಪನೆ ಆದವು, ಎಸ್ಟಾಬ್ಲಿಷ್ ಆದವು ಅಂತ ನೋಡ್ತಾ ಹೋದ್ರೆ, ನಾವು ಲೈಬ್ರರಿ ಇತಿಹಾಸ ವರ್ಷ ಸಾವಿರಾರು ವರ್ಷಗಳ ಹಿಂದಿಂದಲೇ ನಾವು ನೋಡ್ಬೋದು. ಸೊ ಲೈಬ್ರರಿಗಳು ರಾಜ ಮಹಾರಾಜರ ಕಾಲದಲ್ಲೂ ಕೂಡ ಲೈಬ್ರರಿಗಳಿದ್ವು. ಅವಾಗ ಬರೀ ರಾಯಲ್ ಫ್ಯಾಮಿಲೀಸು ಮತ್ತು ರಾಜಮನೆತನದವ್ರು ಮಾತ್ರ ಲೈಬ್ರರಿನ ಯೂಸ್ ಮಾಡ್ತಾ ಇದ್ರು. ಆಮೇಲೆ ನಮ್ಮ ancestors also, they will also realise the importance of the library, that ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ನಾಲ್ಕು ಬೇಸಿಕ್ ನೀಡ್ ಆದಮೇಲೆ ಇನ್ನೊಂದು ಇಂಪಾರ್ಟೆಂಟ್ ನೀಡ್ ಅಂದರೆ ಜ್ಞಾನ ಅನ್ನೋದು. ಫೋರ್ ಬೇಸಿಕ್ ನೀಡ್ಸ್ ಅಂದರೆ ಏರ್, ವಾಟರ್, ಫುಡ್, ಶೆಲ್ಟರ್ ಆದಮೇಲೆ ಪ್ರತಿಯೊಬ್ಬ ವ್ಯಕ್ತಿನೂ ಈ ಸಮಾಜದಲ್ಲಿ ಉತ್ತಮ ರೀತಿಯಲ್ಲಿ ಬದುಕಬೇಕಾದ್ರೆ ಅವನಿಗೆ ನಾಲೆಡ್ಜ್ ಬೇಕು, ಇನ್ಫಾರ್ಮೇಶನ್ ಬೇಕು. ಆ ನಾಲೆಡ್ಜ್ ಮತ್ತು ಇನ್ಫಾರ್ಮೇಶನ್ ಪಡ್ಕೊಳ್ಳೋಂಥ ಸ್ಥಳನೇ ನಾವು ಲೈಬ್ರರಿ ಅಂತ ಹೇಳ್ಬೋದು. ಸೊ ಲೈಬ್ರರಿ ಫಸ್ಟ್ ಎಸ್ಟಾಬ್ಲಿಷ್ ಆಗಿದ್ದಾಗ only for the preservation of the library science in India ಅಂತೇಳಿ ಹೇಳ್ತೀವಿ. ಸೊ ಅವರು ಈ ಒಂದು ಗ್ರಂಥಾಲಯ ಮತ್ತು ಮಾಹಿತಿ ವಿಜ್ಞಾನ ಅನ್ನೋ ಒಂದು ವಿಷಯದ ಬಗ್ಗೆ ಅವರು ತುಂಬ ಅವರ ಒಂದು ಕಾಂಟ್ರಿಬ್ಯೂಷನ್, ಕೊಡುಗೆ ತುಂಬ ಇದೆ. ಅವರು ಬೇಸಿಕಲಿ ಮ್ಯಾಥಮೆಟಿಷಿಯನ್ ಆಗಿ ಅವರು BA ಮತ್ತು MA ಮ್ಯಾಥಮೆಟಿಕ್ಸ್ನಲ್ಲಿ ಮದ್ರಾಸ್ ಯೂನಿವರ್ಸಿಟಿಯಿಂದ ಮಾಡ್ತಾರೆ. ಅವ್ರಿಗೆ ಲೈಬ್ರರಿ ಸೈನ್ಸ್ ಬಗ್ಗೆ ಏನೂ ಕೂಡ ಅವರಿಗೆ ಐಡಿಯಾ ಇರೋದಿಲ್ಲ. ಬಟ್ ಅವ್ರೇನು ಅಂದರೆ, ಅವ್ರಿಗೆ ಮದ್ರಾಸ್ ಯೂನಿವರ್ಸಿಟಿಲಿ ಆಫ್ಟರ್ 5 ಇಯರ್ಸ್ ಅವ್ರು ಟೀಚಿಂಗ್ ಮಾಡಿದ್ಮೇಲೆ ಮ್ಯಾಥ್ಸು, ನೀವು ಮದ್ರಾಸ್
ಉದ್ದೇಶಿಸಿ ಮಾತನಾಡಿದಂತಹ ಡಾಕ್ಟರ್ ಸ್ವಪ್ನ ಅವರಿಗೆ ನಾನು ಕಾಲೇಜಿನ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ವಿದ್ಯಾರ್ಥಿನಿಯರೇ, ನಿಮಗೆಲ್ಲರಿಗೂ ಗೊತ್ತಿದೆ, ಒಂದು ಕಾಲದಲ್ಲಿ ನಮ್ಮ ದೇಶವನ್ನ treasure of knowledge, treasure of wealth ಅಂತ ಕರೀತಾ ಇದ್ರು. ಅಂತಹ ಭವ್ಯ ಪರಂಪರೆಯ ನಾಡು ಭಾರತ. ನಾವಿವತ್ತು ಶ್ರೇಷ್ಠ ವಿಶ್ವವಿದ್ಯಾಲಯಗಳು ಅಂದ ತಕ್ಷಣ ನಿಮ್ಮಲ್ಲಿ ಎಷ್ಟು ಜನಗಳಿಗೆ ಗೊತ್ತಿದೆಯೋ ಇಲ್ವೋ, ಪ್ರಾಯಶಃ ನಿಮಗೆ ನಿಮ್ಮ ಯೂನಿವರ್ಸಿಟಿ ಹೆಸರು.